ಸ್ನೇಹಿತರೆ, ಶುಭೋದಯ, ಗುಡ್ ಮಾರ್ನಿಂಗ್. ನಮ್ಮ ತಾರಸಿ ತೋಟದಲ್ಲಿ ನಾನು ಹಲವಾರು ತರಕಾರಿ ಗಿಡನ ಹಾಕಿದ್ದೆ ನೋಡಿ. ಅದರಲ್ಲಿ ಸಾಧಾರಣ ಒಂದು 2 ತಿಂಗಳ ಹಿಂದೆ, 2-2.5 ತಿಂಗಳ ಹಿಂದೆ ಮೂಲಂಗಿ ಹಾಕಿದ್ದೆ. ಒಂದು ಇಷ್ಟೇ ಭಾಗದಲ್ಲಿ ನೋಡಿ, ಮುಕ್ಕಾಲಡಿ ಉದ್ದ, ಅರ್ಧ ಅಡಿ ಅಗಲದಲ್ಲಿ ಈಗ ಮೂಲಂಗಿ ಬೆಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಮೊದಲನೇ ಮೂಲಂಗಿ ಇವತ್ತು ಹಾರ್ವೆಸ್ಟ್ ಮಾಡಿ ತೆಗೆದಿದ್ದೆ. ದಿನ ಒಂದೊಂದು ಅಥವಾ ನಿಮಗೆ ಯಾವಾಗ ಬೇಕೋ ಹಾಗೆ ತೆಗಿಬೋದು. ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಬಳಸಿಲ್ಲ, ಎಲ್ಲ ನೈಸರ್ಗಿಕ ಗೊಬ್ಬರ ಹಾಕಿದ್ದು. ಆಮೇಲೆ ಇದು ಪಾಟಿನ ನೋಡಿ ಹೈಟ್ ಇಷ್ಟಿದೆ. ಆಮೇಲೆ ಅಲ್ಲಿ ಬೇರೆ ಅದು ಯಾವಾಗ ಅದು ಸ್ವಲ್ಪ ಬುಡಕ್ಕೆ ತಾಗ್ತದೆ ಆವಾಗ ಈ ಥರ ಮೇಲ್ಗಡೆ ಪುಷ್ ಮಾಡುತ್ತೆ. ಇಷ್ಟು ಮೇಲ್ಗಡೆ ಕಾಣಿಸ್ತಾ ಇತ್ತು ಅಂದರೆ ಈ ಸಮಯದಲ್ಲಿ ಅದು ಮೂಲಂಗಿ ರೆಡಿಯಾಗಿ ಬಂದಿದೆ ಅಂತೇಳಿ. ನೋಡಿ, ಇಲ್ಲಿ ಸಹ ನೋಡ್ಬೋದು, ಇನ್ನೊಂದು ಮೂಲಂಗಿ ರೆಡಿ ಆಗ್ತಾಯಿದೆ. ಸಣ್ಣದಿದೆ, ಅದು ನಿಮಗೆ ತೋರಿಸ್ಲಿಕ್ಕೆ ಅಂತ ತೆಗಿತೀನಿ ನಾನು. ನೋಡಿ, ಕಾಣತ್ತೆ ಕಾಣತ್ತೆ. ಇದನ್ನು ಜಸ್ಟ್ ಈಗ ಎಳೆದ್ರೆ ಆಯ್ತು ಅಷ್ಟೇ. ನೋಡಿ, ಇಷ್ಟು ದೊಡ್ಡದು ಬಂದಿದೆ. ನೀವು ಸಹ ಇದನ್ನು ಪ್ರಯತ್ನ ಮಾಡಿ. ಮೂಲಂಗಿ ಬೀಜ ನಿಮಗೆ ಇದು ಲಾಲ್ಬಾಗ್ನಲ್ಲಿ ತೋಟಗಾರಿಕೆ ಇಲಾಖೆ ನರ್ಸರಿಯಲ್ಲಿದೆ, ಅಲ್ಲಿ ಹಲವಾರು ಬೀಜಗಳೆಲ್ಲ ಸಿಗುತ್ತೆ, ನೀವು ತರ್ಬೋದು. ಸಣ್ಣ ಒಂದು ಕಿರುಬೆರಳಿನಿಂದ ಒಂದು ಸಣ್ಣ ಮಣ್ಣನ್ನು ಸಡಿಲಗೊಳಿಸಿ ಒಂದು ಸಣ್ಣ ಒಂದು ಇದು ಮಾಡೋದು, ರಂಧ್ರ ಮಾಡೋದು, ಅದರಲ್ಲಿ ಒಂದು ಬೀಜನ ಸುಮ್ಮನೆ ಈ ಥರ ಹಾಕಿದರೆ ಆಯ್ತು ಅಷ್ಟೇ. ಹದವಾಗಿ ನೀರು ಕೊಡ್ತಾ ಇರಬೇಕು, ಜಾಸ್ತಿ ನೀರು ಕೊಡಬಾರ್ದು. ತನ್ನ ತಾನೇ ಅದು ಬೆಳೆದು ನಿಮಗೆ ಫಸಲನ್ನು ಕೊಡುತ್ತೆ. ನೀವು ಸಹ ಪ್ರಯತ್ನ ಮಾಡಿ. ಎರಡು ಮೂಲಂಗಿ ನಿಮ್ಗೆ ಎಷ್ಟು ಬೇಕಷ್ಟು ತೆಗೆದ್ರೆ ಆಯಿತು, ನಿಮಗೆ ನಿತ್ಯ ಬಳಕೆಗೆ ತರಕಾರಿ ಬರುತ್ತೆ. ಕೈ ಕೆಸರಾದರೆ ಬಾಯಿ ಮೊಸರು.